ನಗರದ ಛತ್ರಪತಿ ಶಿವಾಜಿ ಮಹಾರಾಜರ ಶಿಕ್ಷಣ ಸಂಸ್ಥೆಯ ರವೀಂದ್ರನಾಥ್ ಟಾಗೋರ್ ಶಾಲೆಯ ವಿದ್ಯಾರ್ಥಿಗಳು ಏಕಾದಶಿಯ ಕುರಿತು ವಿಶೇಷ ಕಾರ್ಯಕ್ರಮ ಆಯೋಜಿಸಲಾಗಿತ್ತು ಮಕ್ಕಳು ಸಂಭ್ರಮದಿಂದ ನಲಿದಾಡಿದರು ಮತ್ತು ಚಿನ್ನರು ವಾರ್ಕರಿ ಸಂಪ್ರದಾಯದಂತೆ ಉತ್ತರ ಕರ್ನಾಟಕ ಮಾದರಿಯಲ್ಲಿ ಪಂಚೆಯ ನಟ್ಟು ನೆರುಶೆಟ್ ಹಾಗೂ ತಲೆಯ ಮೇಲೆ ಗಾಂಧಿ ಟೋಪಿ ಹಾಕಿ ಹಣೆ ಮೇಲೆ ಪಂಡಪುರ ವಿಠಲನ ಭಕ್ತಿಯ ಪ್ರತೀಕವಾದ ಗಂಧದ ತಿಲಕವನ್ನಿಟ್ಟು ಕೈಯಲ್ಲಿ ಗಂಟೆ ಹಿಡಿದು ಬಾರಿಸುತ್ತಾ ವಿಠಲನ ಧ್ಯಾನ ಮಾಡಿದರು तुझ्या दारी पांडुरंगी तण उन्मा दाखमळ झाकवेना विठ्ठलाची बाढ़ावी विसरण विषाचे करण टाकवेना అమృతా వేళ అమృతా కుంభ అమ్మ సుంద్ర వాజ్గా